ಸೆಪ್ಟೆಂಬರ್ ಇಪ್ಪತ್ತಾರರಂದು ನಡೆಯುವ ರಾಜ್ಯವ್ಯಾಪಿ ಮುಷ್ಕರದಲ್ಲಿ ಭಾಗವಹಿಸಲು ಅನುಮತಿ ಕೋರಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಸವದತ್ತಿ ತಹಸೀಲ್ದಾರರಿಗೆ ಮನವಿ. ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ನಡೆಯಲಿರುವ ಮುಷ್ಕರದಲ್ಲಿ ಭಾಗವಹಿಸಲು ಅನುಮತಿ ನೀಡುವಂತೆ ಕೋರಿ ಸೋಮವಾರ ದಿನಾಂಕ ಇಪ್ಪತ್ಮೂರರಂದು ಸವದತ್ತಿ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ರಾಜ್ಯದ ಮೂವತ್ತೊಂದು ಜಿಲ್ಲಾಧ್ಯಕ್ಷರುಗಳು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರ ಹಾಗೂ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳ ಈಡೇರಿಕೆಗಾಗಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ರಾಜ್ಯಾದ್ಯಂತ ಕೆಲಸ ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಸವದತ್ತಿ ತಾಲೂಕು ಅಧ್ಯಕ್ಷ ಎಂಬಿ ಕರಡಿಗುಡ್ ನೇತೃತ್ವದಲ್ಲಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಸವದತ್ತಿ ತಹಸೀಲ್ದಾರ್ ಅವರಿಗೆ ಮುಷ್ಕರದಲ್ಲಿ ಭಾಗವಹಿಸಲು ಅನುಮತಿ ನೀಡುವಂತೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ತಾಲೂಕು ಅಧ್ಯಕ್ಷ ಎಂಬಿ ಕರಡಿಗುಡ್ ಮಾತನಾಡಿ, ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಸೌಕರ್ಯಗಳನ್ನು ನೀಡದೆ ತಾಂತ್ರಿಕ ಕೆಲಸಗಳನ್ನು ಒತ್ತಾಯದಿಂದ ಮಾಡಿಸಿಕೊಳ್ಳುತ್ತಿರುವುದರಿಂದ ಮಾನಸಿಕವಾಗಿ ಕುಗ್ಗಿ ಸಾಕಷ್ಟು ಸಾವು ನೋವುಗಳಾಗಿರುತ್ತವೆ. ಕೂಡಲೇ ಮೂಲಸೌಕರ್ಯಗಳನ್ನು ನೀಡಬೇಕು ಎಂದು ಮನವಿ ಸಲ್ಲಿಸಿದರು.
ನಮ್ಮ ನಿನ್ನೆ ಇಪ್ಪತ್ತೆರಡನೇ ತಾರೀಕು ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ವತಿಯಿಂದ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕಾ ಪದಾಧಿಕಾರಿಗಳು, ಅಧ್ಯಕ್ಷರು ಸೇರಿ ಒಂದು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಮಾಡಿ ಒಂದು ತೀರ್ಮಾನ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಇವತ್ತಿನ ಈ ತೀರ್ಮಾನಗಳಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಯಾವುದೇ ಮೂಲ ಸೌಕರ್ಯಗಳನ್ನ ನೀಡದೇನೆ ಸರ್ಕಾರ ವಿವಿಧ ತಾಂತ್ರಿಕ ಕೆಲಸಗಳನ್ನ ನಮ್ಮ ಮೇಲೆ ಹೇರಿ ಪ್ರಗತಿ ಸಾಧಿಸಲಿಕ್ಕೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಇದರಿಂದ ಗ್ರಾಮ ಆಡಳಿತಾಧಿಕಾರಿಗಳು ಮಾನಸಿಕವಾಗಿ ಕುಗ್ಗಿ ಸಾಕಷ್ಟು ಸಾವುಗಳು ಕೂಡ ಸಂಭವ ಆಗಿವೆ. ಅದೊಂದು ವಿಷಾದನೀಯ. ತಳಮಟ್ಟದಲ್ಲಿ ಒಂದು ಕಾರ್ಯಾಲಯ ಇಲ್ಲ. ಕಾರ್ಯಾಲಯದೊಂದಿಗೆ ಟೇಬಲ್, ಕುರ್ಚಿ, ಆ ಗ್ರಸರಿಗಳನ್ನ ನೀಡುವುದು, ಉತ್ತಮ ಗುಣಮಟ್ಟದ ಫೋನ್ಗಳ ಫೋನನ್ನ ನೀಡುವುದು, ಸರ್ಕಾರದ ವತಿಯಿಂದ ಸಿಮ್ ಕಾರ್ಡು ಹಾಗೂ ಡೇಟಾವನ್ನ ಕೊಡುವುದು ಅಥವಾ ಲ್ಯಾಪ್ಟಾಪ್ಗಳನ್ನು ನೀಡುವುದು, ಪ್ರಿಂಟರು, ಸ್ಕ್ಯಾನರ್ಗಳನ್ನು ನೀಡುವುದು. ಇನ್ನು ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಪದೋನ್ನತಿಯಲ್ಲಿ ಸುಮಾರು ಮೂವತ್ತು ವರ್ಷ, ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಪದೋನ್ನತಿ ಆಗ್ತಾ ಇಲ್ಲ. ಆದ್ದರಿಂದ ಅದನ್ನು ಪರಿಗಣಿಸಿ ಪದೋನ್ನತಿಯನ್ನು ಕೂಡ ಕೊಡಬೇಕು. ಅದೇ ರೀತಿ ರಾಜ್ಯದಲ್ಲಿ ಹನ್ನೊಂದು ನೂರ ತೊಂಬತ್ತಾರು ಗ್ರೇಡ್ ಒನ್ ಗ್ರಾಮ ಪಂಚಾಯತಿಗಳಿದ್ದಾವೆ. ಅದೇ ರೀತಿ ಮುನ್ನೂರ ನಾಲ್ಕು ಕಸಬಾ ಹೋಬಳಿ ವೃತ್ತಗಳಿದ್ದಾವೆ. ಗಳನ್ನ ನಾವು ಅರ್ಪಿಸ್ತಾ ಇದ್ದೇವೆ. ಅದಕ್ಕಾಗಿ ಮಾನ್ಯರು ಕೂಡ ನಮ್ಮ ಸುದೈವ ಈ ಅವಧಿಯೊಳಗೆ ಸಾಕಷ್ಟು ತಾಲೂಕುಗಳಲ್ಲಿ ನಾವು ನೋಡಿದ್ದೀವಿ, ಬಹಳಷ್ಟು ಈ ಆಧಾರ್ ಸೀಡಿಂಗ್ ಬಗ್ಗೆ ಬಹಳಷ್ಟು ಒತ್ತಡವನ್ನು ಹೇಳಿ ಕೆಲಸವನ್ನು ತಗೊಂಡಿದ್ದಾರೆ. ಆದ್ರೆ ನಮ್ಮ ಸುದೈವ ನಮ್ಮ ಸಾಹೇಬರು ನಮಗೆ ಆ ರೀತಿಯಾದಂತಹ ನಮ್ಮ ಮಾನಸಿಕವಾದಂತಹ ಯಾವುದೇ ತೊಂದರೆಗಳನ್ನು ಕೊಡದೆ ನಮ್ಮನ್ನು ಕೆಲಸ ನಿರ್ವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಗ್ರಾಮ ಆಡಳಿತ ವತಿಯಿಂದ ತುಂಬ ಹೃದಯದ ನಾನು ಒಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಒಂದು ಮನವಿಯನ್ನ ಮಾನ್ಯರು ಸ್ವೀಕರಿಸಿ ಸರ್ಕಾರದ ಮಟ್ಟದಲ್ಲಿ ಕೂಡ ನಮ್ಮನ್ನ ಆ, ಈ ಕಾರ್ಯಗಳಿಗೆ ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಈ ವೇಳೆ ರವಿ ಲಮಾನಿ, ಶಿವನಗೌಡ ಪಾಟೀಲ್, ರಾಮಚಂದ್ರ ತೆಕ್ಕೆವಾರಿ, ಗುರು ತೋಟಗೇರ್, ರಾಜೇಶ್ವರಿ ಹಡಪದ್, ದೀಪಾ ಕೊಪ್ಪಳ್, ವಿಜಯಲಕ್ಷ್ಮಿ ರಡ್ಡೇರ್, ಅಕ್ಷತಾ ಮೇಟಿ, ಕಾವ್ಯ ಹುಬ್ಬಳ್ಳಿ, ಅನ್ನಪೂರ್ಣ ರಾಮದುರ್ಗ್, ವಿಜಯಲಕ್ಷ್ಮಿ ಚಿಕ್ಕುಂಬಿ ಸೇರಿದಂತೆ ವಿವಿಧ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಸವದತ್ತಿಯಿಂದ ಉಮೇಶ್ ಬೋಗೂರ್.